ಯಾರು? ಮನ್ಮಥನೇ?
ಹೌದು ಜನನಿ.
ಬಾ ಮನಸ್ಸಿಜ, ಹೆದರಬೇಡ, ಸ್ಥಿರವಾಗಿ ಮುಂದುವರಿ. ನನ್ನನ್ನು ಕಂಡಾಗ ಹಿಗ್ಗುತ್ತಿದ್ದ ನನ್ನ ಪತಿ ಕಣ್ಮುಚ್ಚಿ ಕುಳಿತಿರುವರು. ಅವರು ಕಣ್ತೆರೆಯುವಂತೆ ನನಗೊಂದು ಉಪಕಾರ ಮಾಡು.
ಲೋಕಜನನಿಯಾದ ಪರಾಶಕ್ತಿಗೆ ಈ ಮನ್ಮಥನ ಉಪಕಾರವು ಸುಲಭ ಸಾಧ್ಯವಾದ ಸಂಗತಿಯಾಗಿರುವುದು.
ಸುಲಭವಲ್ಲ ಮಾನವಸುತ. ಪರಾಶಿವನು ಮಹಾ ತಪಸ್ಸಿನಲ್ಲಿ ಕುಳಿತಿರುವನು. ನಿನ್ನ ಧನುರ್ಬಾಣಗಳನ್ನು ಪ್ರಯೋಗಿಸು. ಈ ಪರಾಶಕ್ತಿಯ ಮನಸ್ಸನ್ನು ಶಾಂತಿ ಮಾಡು. ನಿನ್ನ ಈ ಕುಂದು ಕೊರತೆಗಳಿಗೆ ಈ ಭವಾನಿಯೇ ಕಾರಣಳು.
ಕಠಿಣವಾದ ಪರಮೇಶ್ವರನನ್ನು ನನ್ನ ಹೂಬಾಣಗಳಿಂದ ಹೊಡೆಯುವುದೆಂದರೆ ಅದೊಂದು ದುರ್ಭೇದ್ಯವಾದ ಫಲ. ಆಗಲಿ, ಮರೆಯಾಗು ಭವಾನಿ, ಈ ಭಯಂಕರ ದೃಶ್ಯವನ್ನು ಪರಾಶಕ್ತಿಯು ನೋಡಬಾರದು.
ಕಾರ್ಯಸಿದ್ಧಿಯಾಗು ಮನ್ಮಥ.
ಮಾರಿಯ ಬಲಿಗಾಗಿ ಬಂದ ಮೇಕೆಯಂತಾದರು ಈ ಮನ್ಮಥನು. ಆಗಲಿ, ದೇವತೆಗಳ ಪರೋಪಕಾರಕ್ಕೆ ಮೀಸಲಾಯಿತು. ಅಲ್ಲದೆ ಪರಾಶಕ್ತಿಯ ಪುಣ್ಯ ಫಲಕ್ಕೆ ವಸ್ತುವಾಯಿತು. ಪರಮೇಶ್ವರ, ನನ್ನ ಹೂ ಬಾಣದ ಮೊಗ್ಗುಗಳು ಹರಳಲಿ. ಈಗ ಮೊದಲನೇ ಬಾಣವಾದ ಅರವಿಂದ ಬಾಣವನ್ನು ಪ್ರಯೋಗಿಸುವೆ. ಇದು ಪ್ರಯೋಜನವಿಲ್ಲ. ಈಗ ಎರಡನೇ ಬಾಣವಾದ ಅಶೋಕ ಬಾಣವನ್ನು ಪ್ರಯೋಗಿಸುವೆ. ಇದು ನಿಷ್ಫಲವಾಯಿತೆ. ಇರಲಿ. ಈಗ ಮೂರನೇ ಬಾಣವಾದ ಅಚ್ಯುತ ಬಾಣವನ್ನು ಪ್ರಯೋಗಿಸುವೆ. ಮೂರನೇ ಬಾಣವು ನಿಷ್ಫಲವಾಯಿತೆ. ಇರಲಿ. ಈಗ ನಾಲ್ಕನೇ ಬಾಣವಾದ ನವಮಲ್ಲಿಕ ಬಾಣವನ್ನು ಪ್ರಯೋಗಿಸುವೆ. ಇದು ನಿಷ್ಫಲವಾಯಿತೆ. ಇರಲಿ. ಈಗ ಕೊನೆಯ ಬಾಣವಾದ ನೀಲೋತ್ಪಲ ಬಾಣವನ್ನು ಪ್ರಯೋಗಿಸುವೆ.
ಜ್ಞಾನದಿಂದುಂಟಾದ ಭಂಗ, ಭಂಗದಿಂದುಂಟಾದ ಪರಿಭವ, ಪರಿಭವದಿಂದುಂಟಾದ ಪತನ. ನನ್ನನ್ನು ಮುಟ್ಟಿದವರಾರು? ನನ್ನನ್ನು ಮುಟ್ಟಿದವರಾರು? ಕೆಲವು ನಿನ್ನ ಪರಿಭವವನ್ನು ನೋಡು.
ಆ ದುರಂಧರ ವ್ಯಕ್ತಿಯು ನಿನ್ನ ಮುಂಭಾಗದಲ್ಲಿ ಅಪರಾಧಿಯಾಗಿ ನಿಂತಿರುವನು.
ಓಹೋ, ಅವನೇ ಪಂಚಬಾಣದ ಮನ್ಮಥನು, ದಿಗ್ದರ್ಶಕ, ನನ್ನ ಆತ್ಮಜ್ಞಾನವನ್ನು ಎಚ್ಚರಿಸಿದ ದ್ರೋಹಿ. ನಿನ್ನ ಪಂಚಬಾಣಗಳು ನೀನು ಎಲ್ಲೋ ಮಣ್ಣುಗೂಡುವುದು.
ಪರಮಾತ್ಮ, ದಯಮಾಡಿ ಮನ್ಮಥನ ಅಪರಾಧವನ್ನು ಮನ್ನಿಸು, ಪ್ರಾಯಶ್ಚಿತ್ತವನ್ನುಂಟು ಮಾಡು.
ಪ್ರಾಯಶ್ಚಿತ್ತ, ಪ್ರಾಯಶ್ಚಿತ್ತ. ನನ್ನ ನೇತ್ರಾಗೆ ಸುಟ್ಟು ಭಸ್ಮವಾಗುವುದೇ ನಿನಗೆ ಪ್ರಾಯಶ್ಚಿತ್ತ.
ಅಯ್ಯೋ, ನನ್ನ ಪತಿಯು ಭಸ್ಮವಾದನೆ. ನನ್ನ ಪತಿಯ ಮರಣಕ್ಕೆ ನೀನೇ ಕಾರಣನು.
ಚಂದ್ರಜೆ, ನಾನು ಕಾರಣವಿಲ್ಲದೆ ಯಾರನ್ನು ಕೊಲ್ಲುವುದಿಲ್ಲ.
ನನ್ನ ಪುರುಷನು ನಿನ್ನ ವಿವಾಹಕ್ಕಾಗಿ ನಿನ್ನನ್ನು ಎಚ್ಚರಿಸಿದನು.
ಇರಬಹುದು.
ಅದು ಉಪಕಾರವಲ್ಲವೇ?
ನನ್ನ ಉಪಕಾರದ ಸಲುವಾಗಿ ಲೋಕ ಕಲ್ಯಾಣಕ್ಕೆ ಮಾಡುತ್ತಿದ್ದ ಆತ್ಮಜ್ಞಾನ ವ್ಯಂಗ್ಯವೇ?
ದೇವ, ಏನೇ ಆಗಲಿ ನನ್ನ ಪತಿಯನ್ನು ಕರುಣಿಸಿ ಕಾಪಾಡಬೇಕೆಂದು ಬೇಡುವೆ.
ಚಂದ್ರಜೆ, ಈ ಜನ್ಮದಲ್ಲಿ ನಿನ್ನ ಪತಿಯನ್ನು ಕರುಣಿಸಲು ಸಾಧ್ಯವಿಲ್ಲ. ಮುಂದಿನ ಜನ್ಮದಲ್ಲಿ ದ್ವಾಪರ ಯುಗದಲ್ಲಿ ಪ್ರದ್ಯುಮ್ನನೆಂಬ ಹೆಸರಿನಿಂದ ನಿನ್ನ ಪತಿಯನ್ನು ಕರುಣಿಸುವೆನು. ಅಲ್ಲಿಯವರೆಗೆ ನಿನ್ನ ಪತಿಯ ಧ್ಯಾನದಲ್ಲಿ ನಿರತಳಾಗಿರು. ನಿನಗೆ ಮಂಗಳವಾಗಿ ಹೋಗಿ ಬಾ.
ಆಗಲಿ ಪರಮಾತ್ಮ.
ಪ್ರಸನ್ನನಾಗು ಮಹೇಶ್ವರ, ನಿನ್ನ ಈ ಭಯಂಕರವಾದ ನೋಟದಿಂದ ಇಡೀ ಬ್ರಹ್ಮಾಂಡವೇ ತಲ್ಲಣಿಸುತ್ತಿರುವುದು.
ಯಾರು? ಓ, ಈ ಪರಾಶಕ್ತಿಗೆ ಈ ಆಶ್ರಮದಲ್ಲಿ ಸ್ಥಳವಿಲ್ಲ. ಹೊರಡು.
ಅಂದಿನ ಆನಂದವನ್ನು ಮರುಗೊಳಿಸಿ ಆ ದೇವಿಯ ಗರ್ಭ.